ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಚಳಿಗೆ ಬಿಸಿ ಬಿಸಿ ಆಗಿರುವಂತಹ ತಿಂಡಿ ಮಾಡೋಣ ಅಂತ ಇವತ್ತು ಹೇಳಿ ಬಾಯಿಗೆ ಒಂದು ಹಿತವಾಗಿರಬೇಕು ಅಂತ ಏನಂತಾರೆ, ಚಳಿಗೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸ್ಬೇಕು. ಆ ರೀತಿ ತಿಂಡಿಯನ್ನು ಇವತ್ತು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನೈಟಲ್ಲಿ ದೋಸೆಗೆ ರುಬ್ಬಿಟ್ಟಿದ್ದೆ. ಸಾಮಾನ್ಯವಾಗಿ ಎಲ್ಲ ರೀತಿಯ ಚಟ್ನಿಗಳನ್ನು ಮಾಡಿದ್ದೀನಿ. ನಮಗೆ ವೆದರ್ಗೆ ತಕ್ಕಂಗೆ ಬಾಯಿಗೆ ರುಚಿ ಬೇಕಲ್ವಾ, ಅದಕ್ಕೆ ಕಡಲೆಬೇಳೆ ಚಟ್ನಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಫ್ರೈ ಮಾಡಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕಲ್ಲುಪ್ಪು, ಸ್ವಲ್ಪ ಹುಣಸೆಹಣ್ಣು. ಕಲ್ಲುಪ್ಪು ಹಾಕೋದ್ರಿಂದ ಚಟ್ನಿ ರುಚಿಯಾಗಿರುತ್ತೆ, ಕೆಡೋದಿಲ್ಲ ಬೇಗ. ಹಾಗೆಯೇ ಸ್ವಲ್ಪ ಎಲ್ಲ ಈ ರೀತಿ ಡ್ರೈ ರೋಸ್ಟ್ ಮಾಡಿ ಹಾಕಿದ್ರೆ ಚಟ್ನಿ ಮಧ್ಯಾಹ್ನದವರೆಗೂ ಇರೋದು ಇನ್ನು ನೈಟ್ವರೆಗೂ ಇದ್ರೂ ಏನೂ ಆಗೋಲ್ಲ. ಕೆಲವೊಂದು ಸಾರಿ ಚಟ್ನಿಗಳನ್ನು ಮಾಡಿಕೊಂಡ್ರೆ ನೊರೆ ಬಂದುಬಿಡುತ್ತೆ. ಸೊ ಈ ರೀತಿ ಫ್ರೈ ಮಾಡಿ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಬಾಳಿಕೆನೂ ಬರುತ್ತೆ. ಈಗ ಈರುಳ್ಳಿ ದೋಸೆ ಮಾಡೋಣ. ಬಾಯಿಗೆ ಹಿತವಾಗಿರ್ಬೇಕಂತ ಫಸ್ಟೇ ಹೇಳಿದ್ದೀನಿ. ಈರುಳ್ಳಿ ದೋಸೆಗೆ ಒಂದು 2 ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಸಣ್ಣದಾಗಿ ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಹಾಕ್ಕೊತೀನಿ. ಎಲ್ಲರ ಮನೆಯಲ್ಲೂ ಚಾಪರ್ ಇರೋದಿಲ್ಲ. ಸಡನ್ನಾಗಿ ನಮಗೆ ಅರ್ಜೆಂಟಾಗಿ ಏನಾದರೂ ಟೈಮು ಬೇಗ ಟೈಮಲ್ಲಿ ಈರುಳ್ಳಿ ಕಟ್ ಮಾಡೋಕ್ಕಾಗಲ್ಲ. ಕೆಲವೊಬ್ಬೊಬ್ಬರಿಗೆ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಸೊ ಅದರಿಂದ ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಸುಮ್ಮನೆ ಹಾಗೆ ಮಿಕ್ಸಿಯನ್ನು ಪಲ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ತರ್ತರಿಯಾಗಿರಬೇಕು. ನಾವು ಈರುಳ್ಳಿ ಕಟ್ ಮಾಡಿದ್ರೆ ಯಾವ ರೀತಿ ಸಣ್ಣ ಇರುತ್ತೆ ಆ ರೀತಿ. ಈಗ ಚಟ್ನಿಗೆ ಬಿಸಿ ಸ್ವಲ್ಪ ಕಮ್ಮಿ ಆಗಲಿ ಅಂತ ಇಟ್ಟಿದ್ದೆ. ಬಿಸಿ ಕಮ್ಮಿ ಆದಮೇಲೆ ಯಾವಾಗಲೂ ಚಟ್ನಿಗಳನ್ನು ರುಬ್ಕೊಳ್ಬೇಕಾಗುತ್ತೆ. ಬಿಸಿಯಲ್ಲಿ ಹಾಕಿದ್ರೆ ರುಚಿನೂ ಇರಲ್ಲ. ಕೆಲವೊಂದು ಸಾರಿ ಆ ಮಿಕ್ಸಿಯಲ್ಲಿ ಮೆಲ್ಟ್ ಆಗಿಬಿಡುತ್ತೆ ಜಾರಲ್ಲಿ. ಅದರಿಂದ ಈಗ ನೋಡಿ ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಇದು ಇಡ್ಲಿ ದೋಸೆ ಅನ್ನೋದಕ್ಕಿಂತ ಅನ್ನ ಮುದ್ದೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ನಾನು ಒಗ್ಗರಣೆ ಹಾಕಲ್ಲ, ಹಾಗೆ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಬಳಸಲಿಲ್ಲ ನಾನು. ಸೊ ಈಗ ದೋಸೆಗೆ ನೋಡಿ, ದೋಸೆಗೆ ರುಬ್ಬಿಟ್ಟಿದ್ದೆ. ದೋಸೆಯನ್ನು ಸಹ ಹಾಕ್ಕೊಳ್ಳೋಣ. ನಾನು ಸುಮಾರು ಏನಂತಾರೆ ತವಾಗಳನ್ನು ಬಳಸಿ ಹಳೇದಾಗ್ಬಿಡ್ತು ಅಂತ ನಾನು ಸೈಡ್ಗೆ ಹಾಕ್ಬಿಡ್ತೀನಿ ಅವಾಗವಾಗ. ಸೊ ಈಗ ಒಂದು ಟಿಪ್ಸನ್ನು ನಾನು ಕಂಡಿಡ್ಕೊಂಡಿದ್ದೀನಿ. ನೋಡಿ, ಇದು ತುಂಬ ಹಳೆ ತವ. ಇದಕ್ಕೆ ಒಂದು ಲೇಯರ್ ನಾವು ನೀರು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಬಟ್ಟೆಯಲ್ಲಿ ಮತ್ತೆ ತಿರುಗಿ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಒರೆಸ್ಕೊಂಡು ನೀರು ಹಾಕಿ ದೋಸೆ ಹಾಕ್ಕೊಂಡ್ರಂತೂ ಎಂಥ ಚಿಕ್ಕ ಹಳೇ ತವ ಇದ್ರೂ ಸಹ ದೋಸೆ ಚೆನ್ನಾಗಿ ಬರುತ್ತೆ. ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೆಯೇ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಈ ಟಿಪ್ಸು ನಿಮ್ಗೆ ಉಪಯೋಗ ಆಗುತ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸುಮಾರು ದಿನ ಆಯಿತು, ಆಮೇಲೆ ಕ್ವಾಲಿಟಿನೂ ಕಮ್ಮಿ ಇದೆ ಇದು ತವ, ಆದ್ರೂ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ನಾನು ಮತ್ತು ಬೇರೆ ತೊಗೊಬೇಕು ಅಂತ ಐಡಿಯಾ ಮಾಡ್ತಾಯಿದ್ದೆ, ಬಟ್ ಒಂದು ಸಾರಿ ಈ ರೀತಿ ಟ್ರೈ ಮಾಡೋಣ ಗೊತ್ತಾಗುತ್ತೆ ಅಂತ ಹೇಳಿ ಮಾಡಿದೆ, ತುಂಬ ಚೆನ್ನಾಗಿ ವರ್ಕ್ ಆಯಿತು. ಸೊ ದೋಸೆಗೆ ಸೆಟ್ ದೋಸೆ ಥರ ಹಾಕ್ಕೊಂಬಿಟ್ಟು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತುರಿದಿರೋ ಅಂತಹ ಕ್ಯಾರೆಟು, ಎಣ್ಣೆ, ತುಪ್ಪ ನೀವೇನು ಬೇಕಾದರೂ ಬಳಸ್ಕೋಬೋದು. ಸೊ ಹೋಟೆಲಲ್ಲಿ ಯಾವ ರೀತಿ ಈರುಳ್ಳಿ ದೋಸೆ ಕೊಡ್ತಾರೋ ಸೇಮ್ ಅದೇ ರೀತಿ ಇರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಮನೆಗಳಲ್ಲೇ ನಾವು ಮಾಡ್ಕೊಳ್ಬೋದು, ಬಟ್ ಅದು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಗೊತ್ತಿದ್ದರೆ ಹೋಟ್ಲಿಗಿಂತ ಹೆಚ್ಚಾಗಿ ನಾವು ರುಚಿಯಾಗಿ ಮನೆಯವರಿಗೆ ಮಾಡಿಕೊಡ್ಬೋದು ತಿಂಡಿಗಳನ್ನು. ಹೋಟ್ಲಿಗೆ ಹೋಗ್ಬೇಕನ್ನೋದು ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ದೋಸೆ ಚೆನ್ನಾಗಿತ್ತು. ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಳಗಿನ ತಿಂಡಿ ಇವತ್ತು ನಮ್ಮ ಮನೇಲಿ ಈ ರೀತಿ ಇತ್ತು. ಬಿಸಿ ಬಿಸಿಯಾಗಿರೋಂತಹ ದೋಸೆ ಜೊತೆ ಚಟ್ನಿ ತಿಂತಾಯಿದ್ರೆ ಚಳಿಗೆ ಇನ್ನೊಂದು ತಿನ್ನೋ ಹತ್ರ ಮತ್ತೊಂದು ತಿನ್ನಬೇಕು ಅನ್ನೋ ಥರ ಆಯಿತು, ಅಷ್ಟು ಚೆನ್ನಾಗಿತ್ತು. ಏನೇ ಮಾಡಿದ್ರು ಚಳಿ ಈಗ ಲೇಸಿನೇ ಸ್ವಲ್ಪ ಕೆಲಸಗಳು. ಬೆಳಗ್ಗೆ ತಿಂಡಿ ಮಾಡೋ ಅಷ್ಟರಲ್ಲೇ 9 ಗಂಟೆ ಆಗೋಯ್ತು, 9-10 ಗಂಟೆನೇ ಆಯಿತು ತಿಂಡಿ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಧನ್ಯವಾದ.